ಹಾಯ್ ಗುರು, ಎಲ್ಲರೂ ಕೂಡ welcome back to my YouTube channel. ಗುರು, ತುಂಬಾ ದಿನ ಆಗಿತ್ತು ಯೂಟ್ಯೂಬ್ ಅಲ್ಲಿ ವಿಡಿಯೋನೇ ಹಾಕ್ತಾ ಇರಲಿಲ್ಲ. ಸೊ ಇವತ್ತು ಯೂಟ್ಯೂಬ್ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇವತ್ತೇನಪ್ಪಾ ಅಂತಂದ್ರೆ, Instagram ಅಲ್ಲಿ ನಿಮ್ಮನ್ನ ಯಾರಾದ್ರೂ ಕೂಡ ಬ್ಲಾಕ್ ಮಾಡಿದ್ರು ಕೂಡ ನೀವು ಅವರ ಒಂದು ಸ್ಟೋರಿ ಮತ್ತು ಪೋಸ್ಟು, ಅವರ ಒಂದು ರೀಲ್ಸು ನೋಡ್ಕೋಬಹುದು. ಅದು ಕೂಡ ಸಿಂಪಲ್ ಆಗಿ, ಯಾವುದೇ ರೀತಿ ಅಪ್ಲಿಕೇಶನ್ ಅನ್ನ ಇನ್ಸ್ಟಾಲ್ ಮಾಡುವಂತ ಅವಶ್ಯಕತೆ ಇಲ್ಲ. ನೀವು ಆರಾಮಾಗಿ ನಿಮ್ಮ ಒಂದು ಫ್ರೆಂಡು, ಗರ್ಲ್ ಫ್ರೆಂಡು ಬ್ಲಾಕ್ ನಿಮ್ಮನ್ನ ಮಾಡಿರ್ತಾರೆ, ಆರಾಮಾಗಿ ಅವ್ರ ಹಾಕೋ ಸ್ಟೋರಿ, ಪೋಸ್ಟು, ರೀಲ್ಸು ನೋಡ್ಕೋಬಹುದು. ಸೊ ಅದು ಯಾವ ರೀತಿ ಅಂತ ಹೇಳ್ಕೊಡ್ತೀನಿ ಗುರು. ಫಸ್ಟ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಗುರು. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಹಂಗೆ ಆದಷ್ಟು ಬೇಗ 10,000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗ್ತಾರೆ. ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಮೇಲೆ ಡಿಂಗ್ ಅನಿಸಿ. ಬರೀ ಇವಾಗ ಹೇಳ್ಕೊಡೋಣ. Let's start the video.
Guru, first ಬಂದ್ಬಿಟ್ಟು ನೀವು ಗೂಗಲಲ್ಲಿ ಬಂದ್ಬಿಟ್ಟು ಇನ್ಸ್ಟಾ ಸ್ಟೋರಿ ವ್ಯೂವರ್ ಅಂತ ಸರ್ಚ್ ಮಾಡಬೇಕಾಗತ್ತೆ. ಸೊ ಹೌದು, ಈ ಒಂದು ವೆಬ್ಸೈಟ್ ನೇಮನ್ನು ಇಲ್ಲಿ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಸೊ ಈ ಒಂದು ನೇಮನ್ನು ಕರೆಕ್ಟಾಗಿ ನೀವು ಸರ್ಚ್ ಮಾಡಿ. ಸರ್ಚ್ ಮಾಡಿದ ತಕ್ಷಣ ಇಲ್ಲಿ ಈ ಥರ ಸುಮಾರು ವೆಬ್ಸೈಟ್ ಬರುತ್ತೆ. ಇಲ್ಲಿ ನಾನು ಯಾವ ಒಂದು ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಲ್ಲ, ಈ ಒಂದು ವೆಬ್ಸೈಟ್ ಮೇಲೆ ನೀವು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಸೊ ನಂತರ ಇಲ್ಲಿ ಈ ಥರ ಬರುತ್ತೆ. ಇಲ್ಲಿ ನೀವು ಈ ಥರ ಬಂದಾಗ ಇಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ, ಇಲ್ಲಿ ನೀವು ಯಾವ ಒಂದು ಅಕೌಂಟ್ದು ನೀವು ಸ್ಟೋರಿ, ಸ್ಟೇಟಸ್ಸು, ರೀಲ್ಸು, ಪೋಸ್ಟ್ ನೋಡಬೇಕು, ಆ ಒಂದು ಅಕೌಂಟ್ದು URL ಅನ್ನ ಇಲ್ಲಿ ನೀವು ಕಾಪಿ ಮಾಡ್ಕೊಂಬಂದು ಪೇಸ್ಟ್ ಮಾಡಬೇಕಾಗತ್ತೆ. ಸೊ ಇವಾಗ ಬ್ಯಾಕ್ ಬರೋಣ, Instagram ಓಪನ್ ಮಾಡೋಣ. ನಿಮಗೆ ಬೇಕಾಗಿರೋ ID select ಮಾಡಿ, ID ಮೇಲೆ ತ್ರೀ ಡಾಟ್ ಲೈನ್ ಮೇಲೆ ಕ್ಲಿಕ್ ಮಾಡಿ, ಕಾಪಿ URL profile ಅಂತ ಇರುತ್ತೆ, ಸೆಲೆಕ್ಟ್ ಮಾಡಿ, ಲಿಂಕ್ ಕಾಪಿ ಆಗುತ್ತೆ. ಸೊ ನಂತರ ಈ ಒಂದು ಪೇಜ್ಗೆ ಬಂದು ಇಲ್ಲಿ ಲಿಂಕನ್ನು ಪೇಸ್ಟ್ ಮಾಡಿ, ಸರ್ಚ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ಇಲ್ಲಿ ನಿಮಗೆ ಬೇಕಾಗಿರುವಂಥವ್ರದ್ದು ಅಕೌಂಟ್ ಬರುತ್ತೆ. ಇಲ್ಲಿ ನೋಡ್ಬೋದು ನೀವು, ಅವ್ರಿಗೆ ಎಷ್ಟು ಫಾಲೋವರ್ಸ್ ಇದ್ದಾರೆ, ಅವ್ರಿಗೆ ಯಾರು ಯಾರು ಎಷ್ಟು ಜನಕ್ಕೆ ಫಾಲೋ ಮಾಡ್ತಾ ಇದ್ದಾರೆ, ಎಷ್ಟು ಪೋಸ್ಟ್ ಹಾಕಿದ್ದಾರೆ, ಇವತ್ತೇನು ಸ್ಟೋರಿ ಹಾಕಿದ್ದಾರೆ, ಅವ್ರ ಹೈಲೈಟ್ಸ್ ಏನು, ಅವ್ರ ಬಯೋ ಏನು, ಲೈಕ್ ಇದು ಸಾರಿ ಪೋಸ್ಟ್ ಏನು ಮಾಡಿದ್ದಾರೆ, ರೀಲ್ಸ್ ಏನು ಹಾಕಿದ್ದಾರೆ, ಎಲ್ಲ ನೋಡ್ಕೋಬಹುದು. ಸೊ ಇದೇ ಥರ ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋಗೆ ಏನಾದರೂ 500 ಲೈಕ್ಸ್ ಬಂದರೆ ನಾನು ಕಂಟಿನ್ಯೂ ಆಗಿ ಈ ಥರ Instagram ಬಗ್ಗೆ ಮತ್ತು ಟ್ರಿಕ್ಸು, ಟೆಕ್ನಾಲಜಿ ವಿಡಿಯೋಸ್ಗಳನ್ನ ಹಾಕ್ತಾ ಇರ್ತೀನಿ. So thank you so much video ನೋಡೋದಕ್ಕೆ.